ಆರೋಗ್ಯ ಇಲಾಖೆಯ ಅಧಿಕಾರಿಯ ಮನೆ ಮತ್ತು ಕಚೇರಿ ಮೇಲೆ ಲೋಕಾಯುಕ್ತ ರೇಡ್ ವಿಚಾರವಾಗಿ ಅಧಿಕಾರಿಯ ಮನೆಯಲ್ಲಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿ ಪತ್ತೆಯಾಗಿದೆ. ಮೂರು ಸೈಟ್, ಒಂದು ಮನೆ, ಒಂದು ಕೆಜಿ ಎರಡು ನೂರ ಅರವತ್ತಾರು ಗ್ರಾಂನಷ್ಟು ಬಂಗಾರದ ಒಡವೆಗಳು ಪತ್ತೆಯಾಗಿವೆ. ಎರಡೂವರೆ ಕೆಜಿ ಬೆಳ್ಳಿ, ಹದಿನೈದು ಲಕ್ಷ ರೂಪಾಯಿ ನಗದು, ಎಂಬತ್ತೊಂಬತ್ತು ಲಕ್ಷ ರೂಪಾಯಿದಷ್ಟು ವಿವಿಧ ಬ್ಯಾಂಕ್ನಲ್ಲಿ ಎಫ್ಡಿ ಬಗ್ಗೆ ಮಾಹಿತಿ. ಲೋಕಾಯುಕ್ತ ಅಧಿಕಾರಿಗಳಿಂದ ಹನ್ನೆರಡು ಗಂಟೆಗೂ ಹೆಚ್ಚು ಕಾಲ ನಿರಂತರ ಶೋಧ ನಡೆಸಲಾಗಿದೆ. ಬೀದರ್ನ ಜೈಲ ಕಾಲೋನಿಯ ನಿವಾಸಿ ಸುನಿಲ್ ಕುಮಾರ್ ಪ್ರಭಾ ಮನೆ ಮನೆ ಮೇಲೆ ದಾಳಿ ನಡೆಸಿದ್ದಾರೆ. ಕಲಬುರಗಿಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಎಡಬ್ಲ್ಯೂ ಆಗಿರುವ ಸುನಿಲ್ ಕುಮಾರ್ ಸುನಿಲ್ ಕುಮಾರ್ ಅವರು ಕರ್ತವ್ಯ ನಿರ್ವಹಿಸುತ್ತಿರುವ ಕಚೇರಿ, ವಾಸವಾಗಿರುವ ಮನೆ ಮೇಲೆ ದಾಳಿ ಮಾಡಿದ್ದ ಲೋಕಾಯುಕ್ತರು ಕಲಬುರಗಿ ಮತ್ತು ಬೀದರ್ ಲೋಕಾಯುಕ್ತ ಪೊಲೀಸರಿಂದ ದಾಖಲೆ ಪರಿಶೀಲನೆ ನಡೆಸಲಾಗಿದೆ.
ಏನು ನಾವು ಬ ಕಲಬುರಗಿ ಲೋಕಾಯುಕ್ತ ವಿಭಾಗದಲ್ಲಿ ಒಂದು ಪ್ರಕರಣ ದಾಖಲು ಮಾಡಿದ್ವಿ ಈ ಶ್ರೀನಿವಾಸ್ ಸುನಿಲ್ ಕುಮಾರ್ ಅನ್ನೋರ ಮೇಲೆ. ಅದ್ರದ್ದು ತನಿಖೆ ಇನ್ನೂ ಮುಗ್ದಿಲ್ಲ, ಸರ್ಚ್ ಎಲ್ಲ ನಡೀತಾ ಇದೆ. ಆ, ಅದು ಇನ್ನೂ ಕಂಟಿನ್ಯೂ ಆಗುತ್ತೆ. ಅದು ಮುಂದೆ ಇನ್ನೂ ಯಾವ ರೀತಿ ಅನ್ಫೋಲ್ಡ್ ಆಗುತ್ತೆ ಅನ್ನೋದು ಇನ್ನೂ ಯಾವುದೇ ರೀತಿ ಕ್ಲಾರಿಟಿ ಇಲ್ಲ. ಬಟ್ ಇದುವರೆಗೆ ನಮಗೆ ಆಗಿರುವಂಥ ಸರ್ಚ್ನಲ್ಲಿ ಅವ್ರದ್ದು ಒಟ್ಟು ಮೂರು ಸೈಟು ವೇಕೆಂಟ್ ಸೈಟ್ಸ್ ಇದೆ. ಇದು ಒಂದು ಮನೆ, ನೀವೇ ನಿಂದೆ ನಿಂತಿದ್ರಲ್ಲ, ಇದೊಂದು ಮನೆ ಇದೆ. ಮತ್ತು ಅವ್ರ ಹತ್ರ ಒಂದು ಆ, ಒಂದು ಕೆ ಜಿ ಇನ್ನೂರ ಅರವತ್ತಾರು ಗ್ರಾಮ್ ಅಷ್ಟು ಗೋಲ್ಡ್ ನಮ್ಮ ಇದರಲ್ಲಿ ಸಿಕ್ಕಿದೆ ಸರ್ ತನಿಖೆ ಶೋಧನೆ ಸಮಯದಲ್ಲಿ. ಮತ್ತು ಸಿಲ್ವರ್ ಐಟಮ್ಸ್ ಒಂದು ಎರಡೂವರೆ ಕೆ ಜಿಯ ಸಿಲ್ವರ್ ಐಟಮ್ ಸಿಕ್ಕಿದೆ ಅವ್ರ ಹತ್ರ. ಅಲ್ಲಿ ಅವರ ಮನೆಯಲ್ಲಿ ಮತ್ತು ಅವರ ಲಾಕರ್ಗಳಲ್ಲಿ ಸರ್ಚ್ ಮಾಡಿದಾಗ ಕ್ಯಾಶ್ ಒಂದು ಹದಿನೈದು ಲಕ್ಷ ರೂಪಾಯಿ ಚಾನ್ ಚೇಂಜ್ ಕ್ಯಾಶ್ ಸಿಕ್ಕಿದೆ. ಅದೇ ರೀತಿ ಒಂದು ವೆಹಿಕಲ್ ಹೋಂಡಾ ಜಾಜು ಮತ್ತು ಒಂದು ಸ್ಕೂಟರ್ ಸಿಕ್ಕಿದೆ. ಅವ್ರದ್ದು ಟೋಟಲ್ ಅದರ್ ಎಫ್ ಡಿ ಮತ್ತು ಅದರ್ ಬ್ಯಾಂಕ್ ಡೀಟೇಲ್ಸ್ ಎಲ್ಲ ನಾವು ವೆರಿಫೈ ಮಾಡಿದಾಗ ಅವ್ರ ಹತ್ರ ಎಂಬತ್ತೊಂಬತ್ತು ಲಕ್ಷ ರೂಪಾಯಿಯಷ್ಟು ಅದರ್ ಕ್ಯಾಶು ಮತ್ತು ಅದರ್ ಡೆಪಾಸಿಟ್ ಸಿಕ್ಕಿದೆ. ಇದಿಷ್ಟು ಸದ್ಯಕ್ಕಂತೂ ಗೊತ್ತಾಗಿದೆ. ಹೆಚ್ಚಿಗೆ ನಾನು ಕೂಡ ಯಾವುದೇ ರೀತಿ ಇದು ಕನ್ಕ್ಲೂಷನ್ ಬರದೆ ಮತ್ತೆ ಏನು ಹೇಳಲಿಕ್ಕೆ ಆಗೋದಿಲ್ಲ. ಹಾಂ, ದಯಮಾಡಿ ಕ್ಷಮಿಸಿ, ಆಯ್ತಲ್ಲ?
ಎಲ್ಲೆಲ್ಲಿ ಈಗ ಸರ್ ತನಿಖೆ ಎಲ್ಲಿ
ಈಗ ಸಲ ನಾವು ಸರ್ಚ್ ಮಾಡಿದ್ದೀವಿ, ನಾಲ್ಕು ಪ್ಲೇಸಲ್ಲಿ ಸರ್ಚ್ ಮುಂದುವರೆದಿದೆ.
ಎಲ್ಲೆಲ್ಲಿ?
ಈಗ ನಗದು ಎಷ್ಟು ಸಿಕ್ಕಿದೆ ಸರ್ ಇಲ್ಲಿ ನಗದು ಹಣ?
ನಗದು ಹದಿನೈದು ಲಕ್ಷ ರೂಪಾಯಿ ಒಟ್ಟು ಅವ್ರದ್ದು ಕ- ಅವ್ರದ್ದು ಮನೆ ಮತ್ತು ಅವರ ಬ್ಯಾಂಕ್ ಸ ಲಾಕರ್ ಇರುತ್ತಲ್ಲ, ಅದನ್ನು ಸರ್ಚ್ ಮಾಡಿದಾಗ, ಅವ್ರದ್ದು ಆಫೀಸ್ ಸರ್ಚ್ ಮಾಡಿದಾಗ ಹದಿನೈದು ಲಕ್ಷ ರೂಪಾಯಿ ಟೋಟಲ್ ಸಿಕ್ಕಿದೆ.
ಮನೆಯಲ್ಲಿ ಏನಾದರೂ ಕ್ಯಾಶ್ ಸಿಕ್ಕಿದೆ?
ಟೋಟಲ್ ಎಷ್ಟು?
ಮನೇಲಿ ಅದು ಸಿಕ್ಕಿದೆ, ಹನ್ನೊಂದು ಲಕ್ಷ ರೂಪಾಯಿ ಅಷ್ಟು ಮನೇಲಿ ಕ್ಯಾಶ್ ಸಿಕ್ಕಿದೆ. ಅದನ್ನು ವಶಕ್ಕೆ ತಗೊಂಡಿದ್ದೀವಿ.
ಅದನ್ನ ತನಿಖೆ ನಡೀತಾ ಇದೆ.
ತನಿಖೆ ನಡೀತಾ ಇದೆ, ಇನ್ನೂ ಅಪ್ಡೇಟ್ ಆಗಿಲ್ಲ. ಅಪ್ಡೇಟ್ ಆಗ್ಬೇಕಾದ್ರೆ ಇನ್ನೂ ಸಮಯ ಬೇಕಾಗುತ್ತೆ.
ಸೊ ಸಾಯಂಕಾಲ ತನಕ ಏನಾದರೂ
ಸರ್, ಈಗ ಎಲ್ಲಿ ಇವ್ರು ಎಲ್ಲಿ ವರ್ಕ್ ಮಾಡ್ತಿದ್ರು ಸರ್? ಎಲ್ಲೆಲ್ಲಿ ಇವತ್ತು?
ಇವರು ಕಲಬುರಗಿನಲ್ಲಿ ಬರೋ Health and Family Welfare Department Engineering ಡಿವಿಷನ್ನಲ್ಲಿ. ನಿಮಗೆ ಬೆಳಗ್ಗೆ ನಮ್ಮ ಮೇ ಮುಖ್ಯ ಕಚೇರಿಯಿಂದ ಹೇಳಿದಾರಲ್ಲ ಇದೆಲ್ಲ.
ಇಲ್ಲ ಸರ್,
ಕಲಬುರಗಿ ನಗರದ Health and Family Welfare Department ನ ಇಂಜಿನಿಯರಿಂಗ್ ಡಿವಿಷನಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ವರ್ಕ್ ಮಾಡ್ತಾ ಇದ್ದಾರೆ. ಹಾಂ.
ಸೊ ಸಾಯಂಕಾಲ ಏನೋ ಏನಾದರೂ.
ಸರ್, ಇದು
ಕೇಂದ್ರ ಕಚೇರಿಯಿಂದ ಹೆಚ್ಚಿನ ಮಾಹಿತಿ ಇದ್ರೆ ಕೇಂದ್ರ ಕಚೇರಿ ಕೊಡ್ತಾ ನಾವು ಅವ್ರಿಗೆ ಶೇರ್ ಮಾಡ್ತೀವಿ. ಈಗ ಶೇರ್ ಮಾಡಿರೋಷ್ಟು ನಿಮ್ಗೆ ಹೇಳಿದ್ದೀನಿ.
ಸರ್, ಈಗ ಬೀದರ್ದಲ್ಲಿ ಅಷ್ಟೇ ಸಿಕ್ಕಿದೆ, ಮತ್ತೆ ಬೇರೆ ಕಡೆ ಎಲ್ಲಿಯಾದರೂ ಸಿಕ್ಕಿದೆ ಸರ್? ಈಗ ಕಲಬುರಗಿ ಕಚೇರಿ ಆಗಿರ್ಬೋದು ಈಗ.
ಇಲ್ಲ ಇಲ್ಲ, ನಾಲ್ಕು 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 ಸ್ಥಳ ಸರ್ಚ್ ಮಾಡಿದ್ದೀವಿ. ನಾಲ್ಕು ಸ್ಥಳದಲ್ಲಿ ನಾನು ಹೇಳಿದಂಥದಷ್ಟು ಸಿಕ್ಕಿದೆ. ಮುಂದೆ ತನಿಖೆ ಯಾವ ರೀತಿ ತೆರೆದುಕೊಳ್ಳುತ್ತೆ ಅದ್ರ ಮೇಲೆ ಬೇರೆ ಪ್ರ- ಪ್ರ- ಸ್ಥಳಗಳು ಸರ್ಚ್ ಮಾಡೋದಿದ್ರೆ ಮಾಡ್ತಾರೆ ತನಿಖಾಧಿಕಾರಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು.
ತನಿಖೆ ಇನ್ನೂ ಮುಗಿದಿಲ್ಲ, ಮುಂದುವರೆದಿದೆ. ಕಲಬುರಗಿ ಲೋಕಾಯುಕ್ತ ವಿಭಾಗದಲ್ಲಿ ಕೇಸ್ ದಾಖಲಾಗಿತ್ತು. ಕಲಬುರಗಿ ಬೀದರ್ ವಿಭಾಗದ ಲೋಕಾಯುಕ್ತ ಎಸ್ಪಿ ಸಿದ್ದರಾಜು ಹೇಳಿಕೆ ನೀಡಿದ್ದಾರೆ. Rohan Manohar, C nine Kannada, Bidar.